ಹಲೋ ಫ್ರೆಂಡ್ಸ್, ನಾನೀಗ ಮನಿದಿಂದ ಹೊಲಕ್ಕೆ ಬಂದೀನಿ ನೋಡಿ. ಬುತ್ತಿ ಕಟ್ಕೊಂಡು ಬಂದು ಹುಡುಗರಿಗೆ ಎಲ್ಲಾರು ಇವತ್ತು ಹುಡುಗರು ಎಲ್ಲಾರು ಬಂದಾರ ಹೊಲದಾಗ. ಅವ್ರು ಜಲ್ದಿ ಬಂದಾರ, ನಾನು ಈಗ ಬಂದೀನಿ ನೋಡಿ. ಅಲ್ಲಿ ಆಟ ಹಂಗೆ ಹುಲ್ಲು ಮಾಡಾಕ್ತಾರ ನೋಡಿ ಹುಡುಗರು. ನಮ್ಮ ಅಂಕಿತಾ, ನಮ್ಮ ಆರುಷ್, ನಮ್ಮ ಕುಮಾರ ಬಕೀಟ ಎಲ್ಲ ಹಿಡ್ಕೊಂಡಾರ ನೋಡಿ ಫ್ರೆಂಡ್ಸ್. ಹುಡುಗರ ಸಲುವಾಗಿ ಏನೇನು ತಗೊಂಡ್ ಬಂದೀನಿ, ಒಂದು ಬುಟ್ಟಿ ತುಂಬ ಅನ್ನ ಮತ್ತು ರೊಟ್ಟಿ, ಹಾಲು ಎಲ್ಲ ತಗೊಂಡ್ ಬಂದೀನಿ ನೋಡಿ. ನಮ್ಮ ಎಮ್ಮಿ ನನಗೆ ನೋಡೋಣ ಹ್ಯಾಂಗ ಒದ್ರಲಾಕತ್ತ ಈಗ ನೋಡಿ. ಭಾಳ ತಂಪು ಗಾಳಿ ಬಿಟ್ಟಾದ. ಹುಡುಗರು ಟೊಪ್ಪಿನೂ ತಗೊಂಡ್ ಬಂದಾರ, ತಲೆಗೆ ಹಾಕುದ, ಲಾಲಿಪಾಪ್ ಅವ್ರಿಗೆ ತಿನ್ಲಾಕ ಏನ್ ಬೇಕಾದ್ ತಗೊಂಡ್ ಬಂದಾರ ಫ್ರೆಂಡ್ಸ್. ಈಗ ನೋಡಿ ನಾನು ಹುಲ್ ಮಾಡ್ಬೇಕ. ನಮ್ಮ ಹುಡುಗರು ನೋಡಿ ಹ್ಯಾಂಗ ಹುಲ್ ಮಾಡಾಕತ್ತಾರ ನೋಡಿ ಫ್ರೆಂಡ್ಸ್. ನಮ್ಮ ಅಂಕಿತಾ ಹ್ಯಾಂಗ ಹುಲ್ ಮಾಡಾಕತ್ತಾಳ ನೋಡಿ. ಅಂಕಿತಾ, ಏನ್ ಮಾಡಾಕತ್ತಿ? ಹುಲ್ ಮಾಡಾಕತ್ತಿ ಏನ್? ಎಮ್ಮಿಗೆ ಹಾಕ್ತೀಯ ನಿಂದ ಎಮ್ಮಿಗೆ? ನೋಡಿ ಫ್ರೆಂಡ್ಸ್, ತಂಪಾದದ್ ಕಿಶಿ ಹುಡುಗರು ಇವತ್ತು ಕರ್ಕೊಂಡ್ ಬಂದೀನಿ. ಹ್ಯಾಂಗ ಆಟ ಆಡಾಕತ್ತಾರ ನೋಡಿ. ಟ್ಯೂಷನಿಗೆ ಹೋಗಿ ಕಿಶಿನ್ 12 ಗಂಟೆಗೆ ಬಂದಾರ ಅವ್ರ. ಈಗಿನ ಈಗ ಮಾಡಾಕತ್ತಾರ. ಆರುಷ್, ನೀ ಏನ್ ಮಾಡಾಕತ್ತಿ? ಹಾಯ್ ಮಾಡಾಕತ್ತಿ ಏನ್? ನೋಡಿ, ಬಾಯಾಗ ಒಂದ್ ಲಾಲಿಪಾಪ್ ಹಾಕೊಂಡಾನ. ಹುಲ್ ಮಾಡಾಕತ್ತೇನ? ನಮ್ಮ ಅರ್ಪಿತಾ ಎಲ್ಲಿ ಮಾಡಾಕತ್ತಾಳ ನೋಡಿ.
ಇಷ್ಟ ಆಗದು.
ಕುಮಾರಿ, ನೀ ಎಷ್ಟ್ ಮಾಡಿದಿ? ಒಂದ್ ಬಕೆಟ್ ತುಂಬಾ ಮಾಡ್ಯಾನ ನಮ್ ಕುಮಾರ. ನಮ್ಮ ಅರ್ಪಿತಾ ಏನು ಒಂದ್ ಬುಟ್ಟಿ ತುಂಬಾ ನಮ್ಮ ಅರ್ಪಿತಾ ಮಾಡ್ಯಾಳ.
ನಾ ಎಷ್ಟ್ ಮಾಡಿ ನೋಡ್ರಿ. ಹಾಯ್
ಇವತ್ತು ಅವ್ರಿಗೆ ಇದೇ ಕೆಲಸ ಹಚ್ತೀನಿ ಫ್ರೆಂಡ್ಸ್.
ಹಾಯ್ ಹಾಯ್.
ಅಂದ್ರೆ ಮನ್ಯಾಗ ಟ್ಯೂಷನ್ ದಿನ ಸೂಟಿ ಆಗನ ಬರಾನ ಭಾಳ ಕಾಡಿಸ್ತಾರ ನನಗ. ಅದ್ರ ಸಲುವಾಗಿ ಅವ್ರಿಗೆಲ್ಲ ಹೊಲ್ದಾಗ ಕರ್ಕೊಂಡ್ ಬಂದೀನಿ. ಹಾ, ಒತ್ ಘಾಲ್ಯಾಜೋ, ಒತ್ ಘಾಲ್ಯಾ, ಪಾಡ್ಗಿನ ಘಾಲ್ಯಾಜೋ. ಆ ಕರಾಗ ಹಾಕ್ಲಾಕ ಹೊಂಟಾರ ನೋಡಿ. ಅಂಕಿತಾ, ಹುಲ್ ಮಾಡಿದೇನು? ಹಾ, ಆ ಕರಾಗ ಹಾಕ್ ಬಾ ಹೋಗ್. ಏ ಮಾರಿ ಎವ್ಡಿಯ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಸಣ್ಣ ಸಣ್ಣ ಜೋಳ ಇದೆ. ಅಂದ್ರೆ ನಮ್ಮ ಮಾವ ಆಗ್ಬೇಕಾ, ನಮ್ಮ ದೊಡ್ಡ ಮಾವ ಅವ್ರದ. ಅವ್ರ ಹೊಲ್ದಾಗಿನ ನಾನು ಹುಲ್ ಕಿತ್ತಾಕ ಹೊಂಟೀನಿ ನೋಡಿ ಎಮ್ಗಳಿಗೆ. ಬುಟ್ಟಿ ತಗೊಂಡ್ಸಿ ನೋಡಿ, ಅವರು ಜೋಳ ಹಾಕಿದಾರ, ಮೇವು ಸಲ್ಯಾಗ ಹಾಕ್ಯಾರ. ಈಗ ನಾನು ಎಮ್ಮಿ ಏ ತಾವು ಮತ್ತೆ ಭಾಂಡ ಮೇಲೆ ಬರ್ದಾವ ಅಂಕಿ. ಎಮ್ಮಿ ಸಲ್ಯಾಗ ಕಿತ್ ಕಿತ್ ಹಾಕೀನಿ ಈಗ. ಇವತ್ತು ಏನು ಭಾಳ ತಂಪೆ ಅದ.
कत भांडो छनु ओट जाओ मत। आपण खेते में ओकडो। सब साटाम छे, आपण साटाम जाओ। ಹುಡುಗರು ಭಾಳ ಕಾಡಸ್ಲತ್ತಾರ, ಅದ್ರ ಸಲ್ಯಾಗ ಹೊಲ್ದಾಗ ತಗೊಂಡ್ ಬಂದೀನಿ ಅವ್ರೀಗ. ಈಗ ಹೊಲ್ದಾಗು ಹಂಗೆ ಮಾಡ್ತಾರೆ ನೋಡಿ, ಭಾಳ ತಂಟೆ ಮಾಡ್ತಾರೆ ಹುಡುಗರು. ಇನ್ನ 8 ದಿನ ಇದೆ ಸಾಲಿ ಚಾಲು ಆಗ್ಲಾಕ. ನೋಡಿ ಫ್ರೆಂಡ್ಸ, ಒಂದು ಬುಟ್ಟಿ ತುಂಬ ಮಾಡೀನಿ ಹುಲ್ಲ. ಇದಿಟ್ಟು ಹುಲ್ ಏನು ಸಾಲಲ್ಲ ಎಮ್ಗಳಿಗೆ. ಇನ್ನು ಇಷ್ಟು ಮಾಡ್ಬೇಕಾ ಅಂದ್ರೆ ಕಬ್ಬಿಂದ ವಾಡಿ ಹಾಕ್ತೀನಿ ಈಗ. ಇದಿಟ್ಟು ಒಯ್ದು ಕಿಶಿನ ಎಮ್ಮಿಗೆ ಹಾಕ್ತೀನಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನೋಡಿ ಎಮ್ಗಳು ಹ್ಯಾಂಗ ಹೊಡಿಯಾಕತ್ತಾವ, ಮಾಡಾಕತ್ತಾವ. ಈಗ ಭಾಳ ದಿವ್ಸ ಹಸಿ ಮೇವು ಬಂದಾದಲ್ಲ, ಅದ್ರ ಸಲ್ಯಾಗ ಹಿಂಗ್ ಮಾಡಾಕತ್ತಾವ ನೋಡಿ ಎಮ್ಗಳು. ಈಗ ಚಂತನ ಮೇವೇ ಹಾಕಿ ಮಾಡ್ಬೇಕು ನೋಡಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನೀಗ ಒಂದು ಕೊಯ್ತಾ ತಗೊಂಡಿನಿ. ಈಗ ನೋಡಿ, ನಮ್ಮ ಕಬ್ಬಿನ ವಾಡಿ ಮುರ್ಕೊಳಕ್ ಹೊಂಟೀನಿ ನೋಡಿ. ಎಮ್ಗಳೀಗ ಅಟ್ ಒಂದು ಬುಟ್ಟಿ ತುಂಬ ಹುಲ್ ಮಾಡಿ ಹಾಕೀನಿ. ಈಗ ಅವ್ರಿಗೆ ಪುರಾಟ ಆಗಲ್ಲ ಕಿಶಿನ ವಾಡಿ ಹಾಕ್ಬೇಕಂತ ಹೊಂಟೀನಿ. ನೋಡಿ ಫ್ರೆಂಡ್ಸ, ಇಲ್ಲಿ ಮ್ಯಾಲಿನ ಮ್ಯಾಲಿಂದ ಕೊಯ್ದಿದ್ದೆವು. ಇದಿನ ಕಬ್ಬು ಹಚ್ಚುದಾದ, ಅದ್ರ ಸಲ್ಯಾಗ ಮಳಿನೇ ಹೊಟ್ಟೆ ಕಡಿಮೆ ಆಗಲ್ಲ ಆಗ್ಯದ. ಮಳಿ ಚಂಜಿ ಮಾಡಿ ಬರ್ಲಿಕ್ಕಂದ್ರೆ ಮುಂಜಾನೆ ಅಂದ್ರೆ ಬರ್ತದ. ಮಳಿ ಹೊಟ್ಟೆ ಕಡಿಮೆ ಆಗಲ್ಲ ಆಗ್ಯದ. ಅದ್ರ ಸಲ್ಯಾಗ ನೆಲ ಎಲ್ಲ ಒಣಗ್ಬೇಕಂತ ಕಿಶಿನ್ ಬಿಟ್ಟಿದ್ದೆವು. ಕಬ್ಬು ಹಚ್ಚುದಾದಿನ. ನೋಡಿ ಫ್ರೆಂಡ್ಸ, ನಾನು ಪ್ರತಿದಿನ ಹೊಲ್ದಾಗಿಂದೇ ಎಮ್ಗೊಳ್ದ ಹೊಲ್ದಾಗಿನ ಇದೇ ಕೆಲಸ ಮಾಡ್ತೀನಿ. ನೋಡಿ ಫ್ರೆಂಡ್ಸ, ಇದು ನೋಡಿ ವಾಡಿ. ಮ್ಯಾಲಿನ ಮ್ಯಾಲಿನ ಕೆಳಗ ಹುಳ ಇರ್ತಾವ, ತಂಪನಾಗ ಕಾಣಿಸಲ್ಲ. ಅದ್ರ ಸಲ್ಯಾಗ ಒಂದ್ ಕಿಸಿ ದಾಂಡ್ಲಿ ಮಾಡ್ಕೊಂಡ್ ಕಿಸಿನ ಹೋಗ್ಬೇಕಾಗ್ತಾವ.
ಎಮ್ಗಳಿಗಂದ್ರೆ ಮೇವು ಭಾಳ ಹತ್ತಾವ. ಎಷ್ಟೋ ಮಾಡಿ ಹಾಕಿಂದ್ರು ತಂಪನಾಗ ಭಾಳ ಎಮ್ಗಳಿಗೆ ಮೇವು ಹತ್ತಾವ. ಈ ಮಳಿ ಚಾಲು ಆಗ್ಯದ, ಕಬ್ಬಿನ ಅಂಗಡಿ ಚಾಲು ಇಲ್ಲ. ಯಜಮಾನ್ರ ಹಾಲು ಹಾಕಾಕ ಹೋಗ್ಯಾರ, ಇನ್ನ ಬಂದಿಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ವಾಡಿ ಕೊಯ್ದೀನಿ ನೋಡಿ. ಇದನ್ನ ಇಟ್ಟು ಹಾಕಿಸಿನ ಈ ಹುಡುಗರ ಊಟ ಬೇಡಾಕತ್ತಾರ. ಹುಡುಗರಿಗೆ ಊಟ ಬಡಿಸ್ಬೇಕು ಅವ್ರೀಗ. ನೋಡಿ ಫ್ರೆಂಡ್ಸ್, ಈ ವಾಡಿ ತಗೊಂಡ್ ಬಂದೀನಿ. ಇದಾಗ ಏನಂದ್ರೆ ತೊಳ್ದು ಕಿಶನ್ ಹಾಕ್ಬೇಕು ಒಳಗ. ಅದನ್ನ ಹಂಗೆ ಒಕ್ಕಾಡ್ದಂದ್ರೆ ಎಲ್ಲ ತಳಗ್ ಚೆಲ್ ಬಿಡ್ತಾವ.
ಕುಡ್ಗೋಲ್ಗಳು ಕೊಯ್ದು ಕಿಶನ್ ಹಾಕ್ತೀನಿ. ಈಗ ನಾ ಹೊಳ್ಳಿ ಬೀಳ್ತಾವ ಕಿಶನ್ ಇದ್ರ ಮ್ಯಾಲ ಕಲ್ಲು ಇಡ್ತೀನಿ ಒಂದ. ಏ ಕಾಯಗೊಲ್ದು ಹುಡುಗರು ಒಂದ್ ಭಾಳ ಜಗಳ ಮಾಡಕತ್ತಾರ ಕರಿ. ನೋಡಿ ಫ್ರೆಂಡ್ಸ, ಈಗ ಮೇವು ಅಂದ್ರೆ ಹಾಕುದಾಗ್ಯದ. ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗರು ಹೆಂಗ ಆಟ ಆಡತ್ತಾರ ನೋಡಿ. ಸನ್ಕಿ ತಗೊಂಡ್ ಎಲ್ಲಾ ಮಣ್ ಜಕ್ಕಿಸಿನ ಇದೇ ತರ ಆಟ ಆಡ್ತಾರ ಫ್ರೆಂಡ್ಸ್. ನಾನೀಗ ಕೈ ತೊಳೆದು ತೊಳೆದು ಹುಡುಗರಿಗೆ ಊಟ ಹಾಕ್ತೀನಿ. ಒಂದ್ ಸಾಬಾನ್ ತಂದು ಇಟ್ಟಿದ್ದೇವೆ ಫ್ರೆಂಡ್ಸ್ ಕೈ ತೊಳಿಲಾಗ. ಮತ್ತ್ ಫ್ರೆಂಡ್ಸ, ಪಲ್ಯ ಒಂದ್ ಹಾಕಿದೆವು, ಪುಂಡಿ ಪಲ್ಯ. ಅದ್ ಕಿತ್ಬೇಕು ನೋಡಿ ಈಗ. ಈಗ ಮೇವು ಹಾಕಿಸಿನ ಪುಂಡಿ ಪಲ್ಯ ಹುಡುಗರಿಗೆ ಊಟ ಹಾಕಿಸಿ ಪುಂಡಿ ಪಲ್ಯ ಕಿತ್ತಾಕ ಹೋಗ್ತೀನಿ. ಫ್ರೆಂಡ್ಸ, ನಮ್ಮ ಹುಡುಗರು ಈಗ ಊಟ ಮಾಡ್ಲಾಗ ನೋಡಿ ಸಾಬಾನ್ ಹಚ್ಚಿ ಹಚ್ಚಿ ಕೈ ತೊಳ್ಕೊಳಕತ್ತಾರ. ಈಗ ಹಸುವಾಗ್ಯದ ಅವ್ರೀಗ. ಈಗ ಅವ್ರಿಗೆ ಊಟ ಹಾಕ್ತೀನಿ. ಅರುಷ್, ನೀನು ತೊಳ್ಕೊತಿ.
ನಾನು ಸ್ಟಾರ್ಟ್.
ನೋಡಿ ಫ್ರೆಂಡ್ಸ, ಇಲ್ಲಿ ಊಟ ಮಾಡ್ತಾರತ್ತ. ಅವ್ರ ಮನಿ ಕಟ್ಯಾರತ್ತ, ಅದ್ರ ಒಳಗ್ ಊಟ ಮಾಡ್ತಾರತ್ತ. ಅವ್ರಿಗೆ ಊಟ ಹಾಕ್ತೀನಿ ಹುಡುಗರಿಗೆ. ನಮ್ಮ ಅಂಕಿತಾಗ ಭಾಳ ಹಸುವಾಗ್ಯದ. ನಮ್ಮ ಅರುಷ್ ನೋಡಿ ಇನ್ನ ಕೆಲಸ ಮಾಡಾಕ.
छोट छोट से हुडी आओ छोट।
ಯಮ್ಮಿ ವಿಡಿಯೋ करकनी.
ನೋಡಿ ಫ್ರೆಂಡ್ಸ್, ನಾನು ಏನೇನು ತೊಗೊಂಡು ಬಂದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವು ಮುಂಜಾನೆ ನಾಷ್ಟಾಕ್ ಚಜ್ಕ ಮಾಡಿದ, ಹುಡುಗರು ತಿಂದಿಲ್ಲ. ಇದ್ರ ಒಳಗ ಹಾಲು ತಗೊಂಡ್ ಬಂದೀನಿ. ಇಷ್ಟೊಂದು ಹಾಲು ತಗೊಂಡ್ ಬಂದೀನಿ. ಈಗ ಬುತ್ತಿ ರೊಟ್ಟಿ ಕಟ್ಕೊಂಡ್ ಬಂದೀನಿ. ಈಗ ಅನ್ನ ಮಾಡ್ಕೊಂಡ್ ಬಂದೀನಿ. ನಮ್ಮ ಅಂಕಿತಾ ಮುಕ್ಕೊಂಡಾಳಿ. ಮತ್ತ ಮೀನಿನ ಹೋಳ್ಗಿ ಮಾಡ್ಕೊಂಡ್ ಬಂದೀನಿ. ಮಾರಿ ಹಲ್ಲು. ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗರು ನೋಡಿ ಹೆಂಗೆ ಊಟ ಮಾಡಾಕತ್ತಾರ. ಒಂದೊಂದು ಪೀಸ್ ಮೀನ ಹಾಕಿದ್ದೀನಿ ಅನ್ನ ಒಳಗೆ. ಅವ್ರ ಈಗೆಲ್ಲ ಹುಲ್ಲು ಮಾಡಿ ಹ್ಯಾಂಗೆ ಮಾಡಾಕತ್ತಾರ ನೋಡಿ.
ಸೂಪರ್.
ಸೂಪರ್ ಅನ್ನಕತ್ತಾರ. ನೀವು ಜಗಳ ಮಾಡಿದ್ರೆ ಭಾಳ ಕಾಡಿಸ್ತಾರ. ಮತ್ತು ಈಗ ಹ್ಯಾಂಗ ಊಟ ಮಾಡೋ ಟೈಮ್ನಾಗ ಹ್ಯಾಂಗ ಸೂಪರ್ ಅನ್ನಕತ್ತಾರ ನೋಡಿ.
ಸೂಪರ್.
ತಂಪನಾಗ ನೋಡಿ ಫ್ರೆಂಡ್ಸ್, ಈ ಥರ ಮಸ್ತನಾಗಿ ತಂಪನಾಗ ಹೊಲ್ದಾಕ. ನೋಡಿ ಫ್ರೆಂಡ್ಸ್, ಮಳಿ ಬರಾಕತ್ತದ ಹನಿ ಹನಿ. ಭಾಳ ಏನ್ ಜೋರ್ ಇಲ್ಲ ಮಳಿ, ಸ್ವಲ್ಪ ಅದ. ಸ್ವಲ್ಪ ಸ್ವಲ್ಪ ಹನಿ ಹನಿ ಬರಾಕತ್ತದ. ಭಾಳ ತಂಪು ಅಂದ್ರೆ ಭಾಳ ಅದ. ನಮ್ಮ ಯಜಮಾನ್ರು ಈಗ ಬಂದಾರ. ನಮ್ಮ ಹುಡುಗರ ಸಲ್ಯಾಗ ನೋಡಿ ಗುಲಾಬ್ ಜಾಮ್ ತಗೊಂಡ್ ಬಂದಾರ. ನೋಡಿ ಹ್ಯಾಂಗ್ ಕೂತಾರ ಗುಲಾಬ್ ಜಾಮ್ ತಿನ್ನಾಕ. ಆಮ್ರೆ. ನೋಡಿ ಫ್ರೆಂಡ್ಸ್, ಒಂದ್ ಬಾಕ್ಸ್ ಗುಲಾಬ್ ಜಾಮ್ ತಗೊಂಡ್ ಬಂದಾರ. ನೋಡಿ ಹೆಂಗ್ ಮಾಡಕತ್ತಾರ. ಸಾಕಾಸ್ ಏಕ್ ಏಕ್ ಲೋನ್.
ಆಮೇಲೆ
ನಮ್ಮ ಅಂಕಿತಾ ಭಾಳ ತಿಂತಾಳ ಗುಲಾಬ್ ಜಾಮ್. ಏ ಹನು ನಕ್ಕರ್ನು.